Direct ಮತ್ತು indirect question, which is very important part of your English learning journey. ಇದರಲ್ಲಿ ನಾವು ಪ್ರೆಸೆಂಟ್ ಕಂಟಿನ್ಯೂಸ್, ಸಿಂಪಲ್ ಪಾಸ್ಟ್ ನೋಡಿದ್ವಿ, ಸಿಂಪಲ್ ಪಾಸ್ಟ್ ನೋಡಿದ್ವಿ, ಈಗ ಪ್ರೆಸೆಂಟ್ ಕಂಟಿನ್ಯೂಸ್ ನೋಡೋಣ. ಸಿಂಪಲ್ ಪ್ರೆಸೆಂಟ್, ಸಿಂಪಲ್ ಪಾಸ್ಟ್ ನೋಡಿದ್ವಿ, if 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 or whether hockey use ಮಾಡುವಂಥದ್ದು. ಈಗ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ನೋಡೋಣ. ಪ್ರೆಸೆಂಟ್ ಕಂಟಿನ್ಯೂಸಲ್ಲಿ ಸಿಂಪಲ್ ಪ್ರಶ್ನೆ, ಎಸ್ ಆರ್ ನೋ ಕ್ವೆಶ್ಚನ್ ನೋಡಿ. ಡೈರೆಕ್ಟ್ ಸ್ಪೀಚಲ್ಲಿ she asked, ಅವಳು ಕೇಳಿದ್ಲು, is Kiran playing tennis? Okay, is Kiran playing tennis ಅಂದರೆ ಈಗ ಕಿರಣ್ ಈಗ ಟೆನ್ನಿಸ್ ಆಡ್ತಾ ಇದ್ದಾನಾ? Is Kiran playing tennis? Kiran ಈಗ ಟೆನ್ನಿಸ್ ಆಡ್ತಾ ಇದ್ದಾನಾ? ಇಸ್ ಅಂತಿದೆ. Is become is and I N G ಬಂದಾಗ ಅದು it is obviously simple sorry present continuous. So ಈ ಥರ ಕೇಳಿದಾಗ ಕಿರಣ್ ಟೆನ್ನಿಸ್ ಆಡ್ತಾ ಇದ್ದಾನಾ, ಕಿರಣ್ ತಿಂಡಿ ಮಾಡ್ತಾ ಇದ್ದಾನಾ, ಕಿರಣ್ ಓದ್ತಾ ಇದ್ದಾನಾ, ಕಿರಣ್ ಟಿ ವಿ ನೋಡ್ತಾ ಇದ್ದಾನಾ ಅಂತ ಯಾರೋ ಕೇಳಿದ್ರು ಅಂತ ನಾವು ಹೆಂಗೆ ಹೇಳ್ತೀವಿ? She asked me, ಅಥವಾ ಮೀನ ಇಗ್ನೋರ್ ಮಾಡ್ಬೋದು. She asked if Kiran was playing tennis. So ಇಲ್ಲಿ ಈಸ್ ಇರೋದು ಅಲ್ಲಿ ಹೆಲ್ಪಿಂಗ್ ವರ್ಬ್, ಮೇ ಇದು ಟು ಬಿ ವರ್ಬ್ ಆಗುತ್ತೆ. Is Kiran playing tennis? She asked me if Kiran was playing tennis. So
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಪ್ರೆಸೆಂಟ್ ಕಂಟಿನ್ಯೂಸ್ ಇರೋದು ಪಾಸ್ಟ್ ಕಂಟಿನ್ಯೂಸ್ ಆಗಬೇಕು ಆಬ್ವಿಯಸ್ಲಿ. ಇಲ್ಲಿ ಇಫ್ನ ನಾವು ಹಾಕಬೇಕಷ್ಟೇ. ಜನರಲ್ ಆಗಿ ನಾನು ಏನು ಹೇಳಿದೆ ನಿಮಗೆ, ಪ್ರೆಸೆಂಟ್ ಕಂಟಿನ್ಯೂಸ್ ಇರೋದು ಸೆಂಟೆನ್ಸೇ ಪ್ರೆಸೆಂಟ್ ಕಂಟಿನ್ಯೂಸ್ ಇದ್ದರೆ, ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ I am playing tennis. What did I say? ಈಗ ನೀವು ಇದನ್ನು ಇಂಡೈರೆಕ್ಟ್ ಸ್ಪೀಚ್ ಹೇಳೋದಾದರೆ you said that you said that you were playing tennis, right? So ಅದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲ, ಪ್ರೆಸೆಂಟ್ ಕಂಟಿನ್ಯೂಯಸ್ಸಲ್ಲೇ ಪ್ರೆಸೆಂಟ್ ಕಂಟಿನ್ಯೂಯಸ್ಸಲ್ಲೇ ವಿದೌಟ್ ಕ್ವೆಶ್ಚನ್.
It's just a statement, it's a sentence. ನಾನು ನಾನು ಕ್ರಿಕೆಟ್ ಆಡ್ತಾ ಇದ್ದೀನಿ, I am playing cricket. ಅಲ್ಲಿ ಪ್ರಶ್ನೆ ಇಲ್ಲ, ಎಸ್ ಓ ನೋ ಕ್ವೆಶನ್ ಅಲ್ಲ. ಬಟ್ ಎಸ್ ಓ ನೋ ಬಂದಾಗ ನೀವು ಸೇಮ್ ಸ್ಟ್ರಕ್ಚರ್ ಏನಿರುತ್ತೆ, ಸಿಂಪಲ್ ಪ್ರೆಸೆಂಟ್ ಕಂಟಿನ್ಯೂಸ್ ಇರೋದು ಪಾಸ್ಟಿಗೆ ಕನ್ವರ್ಟ್ ಆಗುತ್ತಲ್ವಾ, ಅದ್ರ ಜೊತೆಗೆ ನಾವು ಇಫ್ ಹಾಕಬೇಕಷ್ಟೆ. ಅಂದರೆ she asked me if Kiran was playing tennis. So ಇಲ್ಲಿ ಈಸ್ ಇರೋದು ವಾಸ್ ಆಗುತ್ತೆ. Okay, so Kiran was playing tennis, ಇದೇನು past continuous tense. Kiran is playing tennis ಏನು ಪ್ರೆಸೆಂಟ್ ಕಂಟಿನ್ಯೂಸ್. ಸೊ ಇಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಇರೋದು ಪಾಸ್ಟ್ ಕಂಟಿನ್ಯೂಸ್ ಆಗುತ್ತೆ. ಓಕೆ, ಇಷ್ಟೇ ಡಿಫರೆನ್ಸ್. It's very simple. ಕರೆಕ್ಟಾಗಿ ನೀವು ಅರ್ಥ ಮಾಡಿಕೊಂಡ್ರೆ ತುಂಬ ಸಿಂಪಲ್ ಆಗಿತ್ತು. ಬಟ್ ಇದನ್ನು ಹೀಗೆ ಹೇಳಬೇಕಾ ಅಂತ ಕೇಳಿದ್ರೆ ಹೌದು, ಹೀಗೆ ಹೇಳಬೇಕು. ಡೈರೆಕ್ಟಾಗಿ ನಾವು ಹೇಳೋಕ್ಕಾಗಲ್ವಾ ಅಂತ ಹೇಳಿದ್ರೆ ಹೇಳ್ಬಹುದು, ಬಟ್ ಅದಷ್ಟು ಫಾರ್ಮಲ್ ಅಲ್ಲ, ಅಷ್ಟು ಕ್ಯಾ ಅಂದರೆ ಗ್ರಾಮ್ಯಾಟಿಕಲಿ ಅದು ಸರಿಯಲ್ಲ. ಓಕೆ, ನಾವು ಇನ್ನೊಂದು ಎಕ್ಸಾಂಪಲ್ ನೋಡಿ. She asked are they reading books? ಅವಳು ಕೇಳಿದ್ಲು, ಅವಳು ಅವರು ಪುಸ್ತಕ ಓದ್ತಾ ಇದ್ದಾರಾ, ಅವರು ಪುಸ್ತಕ ಓದ್ತಾ ಇದ್ದಾರಾ? ಯಾರೋ? ಅವಳೇನಂತ ಕೇಳಿದ್ಲು? ಅವಳು ಅವರು ಪುಸ್ತಕ ಓದ್ತಾ ಇದ್ದಾರಾ ಅಂತ ಕೇಳಿದ್ಲು. ಓಕೆ, ಸೊ ನಾವೇನು ಹೇಳ್ತೀವಿ ಅದಕ್ಕೆ? She asked if they were. They were ಹಾಕ್ತೀವಿ. ಯಾಕೆ? ದೇ ಅನ್ನೋದು ಪ್ಲೂರಲ್ ಆ್ಯಂಡ್ ವರ್. ದೇಗೆ ನಾವು ಟು ಬಿ ವರ್ಬ್ ಯಾವುದು? ವರೇ ಹಾಕಬೇಕು. They were. ಇಲ್ಲಿ Kiran was, they were. Next, she asked, ಏನು ಕೇಳ್ತಾಳೆ? Is he watching T V? ಅವನು ಟಿ ವಿ ನೋಡ್ತಾ ಇದ್ದಾನಾ ಅಂತ ಅವಳು ಕೇಳಿದ್ಲು. ಅವಳೇನು ಕೇಳಿದ್ಲು? She asked if he was watching T V. She asked if he was watching T V. Got it? Simple, right? ಇಲ್ಲೇನು ಕೇಳೋದು ಪ್ರೆಸೆಂಟ್ ಕಂಟಿನ್ಯೂಯಸಲ್ಲಿದ್ದರೆ ನಾವು ಅದನ್ನು ರಿಪೋರ್ಟ್ ಮಾಡೋದು ರಿಪೋರ್ಟೆಡ್ ಸ್ಪೀಚಲ್ಲಿ, ಇಂಡೈರೆಕ್ಟ್ ಸ್ಪೀಚಲ್ಲಿ ಏನಾಗುತ್ತೆ? ಅದು ಪಾಸ್ಟ್ ಕಂಟಿನ್ಯೂಸ್ ಆಗುತ್ತೆ. ಯಾವಾಗ? When you say it in different time, ಬೇರೆ ಟೈಮಲ್ಲಿ ಹೇಳಬೇಕಾದ್ರೆ, ಬೇರೆ ಟೈಮಲ್ಲಿ ಹೇಳಬೇಕಾದ್ರೆ, ಆಗಿಂದಾಗಲೇ ಹೇಳೋದಲ್ಲ. ಓಕೆ, ಸೊ ಆಗಿಂದಾಗಲೇ ಹೇಳೋದಾದರೆ, ಈಗ ಉದಾಹರಣೆಗೆ ಅವ್ನು ಟಿ ವಿ ನೋಡ್ತಾ ಇದ್ದಾನಾ ಅಂತ ಅವಳು ಕೇಳಿದ್ಲು. ಆಗಿಂದಾಗಲೇ ನೀವು ಇನ್ನೊಬ್ರಿಗೆ ಹೇಳೋದಾದರೆ ಅವಳೇನು ಕೇಳಿದ್ಲು? ಅವ್ನು ಟಿ ವಿ ನೋಡ್ತಾ ಇದ್ದಾನಾ ಅಂತ ಅವಳು ಕೇಳಿದ್ಲು. ಅವಾಗ ನೀವು ಡೈರೆಕ್ಟಾಗಿ ಟೆನ್ಸ್ ಚೇಂಜ್ ಮಾಡೋ ಹಾಗಿಲ್ಲ. You can just say she asked if he is watching T V. ಅವನು ಇನ್ನೂ ಟಿ ವಿ ನೋಡ್ತಾನೆ ಇದ್ದರೆ she asked if he is watching T V. Same ಟೈಮಲ್ಲಿ ಹೇಳೋದಾದರೆ ಟೆನ್ಸ್ ಚೇಂಜ್ ಆಗೋದಿಲ್ಲ. ಓಕೆ, ರೈಟ್. ನೆಕ್ಸ್ಟ್ ನೋಡಿ, ಅವಳು ಕೇಳಿದ್ಲು, she asked are they studying, are they studying, ಅವರು ಓದ್ಕೋತಾ ಇದ್ದಾರಾ? ಅವಳೇನಂತ ಕೇಳಿದ್ಲು? She asked if they were studying. Okay, right. ಈಗ ನಾನು ಇನ್ನೊಂದು ನೋಡಿ, ಇನ್ನೊಂದು ಎಕ್ಸಾಂಪಲ್ ತೊಗೊಳ್ಳೋಣ. She asked if is is your son, ಇಲ್ಲಿ ನೋಡಿ, your is your son enjoying music? ಅವಳು ಕೇಳಿದ್ಲು, ನಿಮ್ಮ ಮಗ ಮ್ಯೂಸಿಕನ್ನು ಎಂಜಾಯ್ ಮಾಡ್ತಾ ಇದ್ದಾನಾ? ನಿಮ್ಮ ಮಗ. ಅವಳು ಕೇಳಿದ್ಲು ನನ್ನ ಮಗ ಅಂತ ಬರಬೇಕಲ್ವಾ? So she asked if my son. So your son becomes my son and is enjoying music becomes was enjoying music. She asked if my son was enjoying music. ಅವಳು ಕೇಳಿದ್ಲು ನನ್ನ ಮಗ ಮ್ಯೂಸಿಕ್ ಎಂಜಾಯ್ ಮಾಡ್ತಾ ಇದ್ದಾನಾ ಅಥವಾ ಇದ್ನಾ? ಓಕೆ, ನೆಕ್ಸ್ಟ್ ನೋಡಿ. He asked, ಅವನು ಕೇಳ್ದ, are your children exercising? Are your children exercising ಅಂದರೆ ನಿಮ್ಮ ಮಗ, ಸಾರಿ, ನಿಮ್ಮ ಮಕ್ಕಳು. ಅವನು ಕೇಳ್ದ, ಯಾರು ಕೇಳ್ದ? ಅವನು. ನಿಮ್ಮ ಮಕ್ಕಳು ಎಕ್ಸಸೈಸ್ ಮಾಡ್ತಾ ಇದ್ದಾರಾ? ನಿಮ್ಮ ಮಕ್ಕಳು ಎಕ್ಸಸೈಸ್ ಮಾಡ್ತಾ ಇದ್ದಾರಾ ಅಂತ ಆತ ಕೇಳ್ದ. ಅದನ್ನು ನಾವು ಹೇಗೆ ಹೇಳ್ತೀವಿ directly? He asked if my children were exercising. Exercising ಇಲ್ಲಿ ಏನಿದೆ ಅದನ್ನೇ ಹಾಕಬೇಕು. ಓಕೆ, ನೆಕ್ಸ್ಟ್ ನೋಡಿ. He asked he asked is she speaking English? ಅವನು ಕೇಳ್ದ, ಅವಳು ಇಂಗ್ಲೀಷ್ ಮಾತಾಡ್ತಾ ಇದ್ದಾಳಾ? Okay, he asked if she was speaking English. She was speaking English. Okay, ಅರ್ಥ ಆಯ್ತಲ್ಲ? ಇಷ್ಟು ನೀವು ತಿಳ್ಕೊಂಡ್ರೆ ಸಾಕು. ಅಂದರೆ ಇಲ್ಲಿ ಕೇಳುವ ವ್ಯಕ್ತಿ ಪ್ರೆಸೆಂಟ್ ಟೆನ್ಸ್ ಪ್ರೆಸೆಂಟ್ ಕಂಟಿನ್ಯೂಸಲ್ಲಿ ಕೇಳಿದ್ರೆ, ಪ್ರೆಸೆಂಟ್ ಕಂಟಿನ್ಯೂಸಲ್ಲೇ ಕೇಳಿದ್ರೆ ಅದನ್ನು ನಾವು ಹೇಳಿ ಇನ್ನೊಬ್ರಿಗೆ ಹೇಳಬೇಕಾದ್ರೆ, ಯಾವಾಗ ಬೇರೆ ಟೈಮಲ್ಲಿ ಹೇಳಬೇಕಾದ್ರೆ, ಆಗಿಂದಾಗಲೇ ಅಲ್ಲ, ಬೇರೆ ಟೈಮಲ್ಲಿ ಹೇಳಬೇಕಾದ್ರೆ ನಾವು ಅದನ್ನು ಪಾಸ್ಟ್ ಕಂಟಿನ್ಯೂಸ್ ಮಾಡಬೇಕು. ವೆರಿ ಸಿಂಪಲ್ ಅದು. ಯಾಕೆ ಬೇರೆ ಟೈಮಲ್ಲಿ ನಾವು ಪಾಸ್ಟ್ ಕಂಟಿನ್ಯೂಸಲ್ಲೇ ಹೇಳಬೇಕು ಅಂತ ಹೇಳಿದ್ರೆ, ಕೇಳಿರೋ ಸಮಯ ಆಗ ಆಗ ಹೋಗಿರುತ್ತೆ. ಸೊ ಪ್ರೆಸೆಂಟ್ ಕಂಟಿನ್ಯೂಸ್ ಅಂದ್ರೇನು? ಈಗ ನಡೆಯುತ್ತಾ ಇರುವಂಥದ್ದು. ಈಗ ನಡೆಯುತ್ತಾ ಇರುವಂಥದ್ದನ್ನು ಈಗಲೇ ಹೇಳೋದಾದರೆ ಮಾತ್ರ ನಾವು ಟೆನ್ಸ್ ಚೇಂಜ್ ಮಾಡೋವಾಗಿಲ್ಲ. ಇನ್ನು ಯಾವಾಗಲೂ ನಾಳೆ ನಾಡ್ದು ಯಾವಾಗಲಾದರೂ ಹೇಳೋದಾದರೆ ನಡೆದು ಹೋಗಿರೋದ್ರ ಬಗ್ಗೆ ಹೇಳಬೇಕಾದ್ರೆ it should be always in past. Okay, so ಅದು ಒಂದು ನೆನ್ಪಿಟ್ಕೊಳ್ಳಿ.